ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಪ್ರದೀಪ್ HN ಮಾತಾಡ್ತಾ ಇರೋದು. ಏನು ಗೊತ್ತಾ, ನಿಮ್ಗೆ ಗೊತ್ತಿರೋಕೆ ನಮ್ಮ KSRTC bus ಡ್ರೈವರ್ಗಳ ಕಷ್ಟ ಹೆಂಗಿರುತ್ತೆ ಅಂತ ಅಂದರೆ ತುಂಬ ಕಷ್ಟ ಇರುತ್ತೆ, ಓಕೆನಾ? ಸೊ KSRTC ಅಂತ ತೊಗೋಬೇಡಿ. ಸೊ ಒಂದು ಪ್ರೈವೇಟ್ ಸೆಕ್ಟರ್ VRL ಸುಗಮ ಅವ್ರ ಜೀವನನೂ ಕಷ್ಟ ಇರುತ್ತೆ, ಓಕೆ. ಯಾರೇ driver driver, conductor conductor, okay, ಅವ್ರದ್ದೆಲ್ಲ ಲೈಫ್ ಕಷ್ಟ ಇದ್ದೇ ಇರುತ್ತೆ, ಓಕೆ. ಸೊ ನಾನು KSRTC ಅವ್ರದ್ದು ಹೇಳ್ತಾ ಇರೋದು, ಓಕೆ. KSRTC ಏನಾಗುತ್ತೆ ಅಂತಂದರೆ, ಒಂದು ಫಾರ್ ಎಕ್ಸಾಂಪಲ್ ಸಿರ್ಸಿಯಿಂದ ಒಂದು ಹುಬ್ಳಿಗೆ ಅಥವಾ ಸಾರಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದರೆ ಅವರೊಂದು 800 ಲೈನ್ ಆಗುತ್ತೆ, ಓಕೆ. 800 ಕಿಲೋಮೀಟರ್ ಲೈನ್ ಆಗುತ್ತೆ. ಅವ್ರಿಗೊಂದು ಡ್ಯೂಟಿ ಕೊಟ್ಟಿರ್ತಾರೆ, ಓಕೆ. ಆ ಲೈನಲ್ಲಿ ಅವ್ರು ಗಾಡಿ ಓಡಿಸ್ಬೇಕಾಗತ್ತೆ, ಓಕೆ. ಆ್ಯಂಡ್ ಆಲ್ಸೋ ಟೈಮಿಂಗ್ ಇರುತ್ತೆ, 7 ಅವರಲ್ಲಿ ನೀವು ಗಾಡಿ ಮುಟ್ಟಿಸ್ಬೇಕು ಅಂತ ಅವ್ರ ಟೈಮಿಂಗ್ ಇದ್ದೇ ಇರುತ್ತೆ, ಓಕೆ. ಬಟ್ ಆದರೆ ಹೆಂಗಿರುತ್ತೆ ಅಂದರೆ ಆ ಡ್ರೈವರ್ಗಳದ್ದು ಅವರಿಗೆ ನಿದ್ರೆ ಇರಲ್ಲ ಕರೆಕ್ಟಾಗಿ, ಒಂದು ಡ್ಯೂಟಿ ಮುಗಿಸ್ಕೊಂಡು ಬಂದಿರ್ತಾರೆ. ಸೊ because of shortage ಇದ್ದರು ಇತ್ತು ಡ್ರೈವರ್ಗಳು. ಆ್ಯಂಡ್ ಆಲ್ಸೋ ಮತ್ತೇನಾಗುತ್ತೆ ಅಂದರೆ ನೀವು ನೋಡಿರ್ಬೋದು, ಗಾಡಿ ಇಂಜಿನ್ ಇರುತ್ತಲ್ಲ ಅದು ತುಂಬ ಹೀಟ್ ಆಗುತ್ತೆ, ಗಾಡಿ ರನ್ ಆಗಿ ರನ್ ಹೀಟ್ ಆಗ್ತಾ ಇರುತ್ತೆ. ಆ ಹೀಟಲ್ಲಿ ಅವ್ರು ಕುತ್ಕೋಬೇಕಾಗತ್ತೆ. ಆ್ಯಂಡ್ ಆಲ್ಸೋ ಕುತ್ಕೊಳ್ಳೋ ಸೀಟ್ ಇದೆಲ್ಲ ಕೂಡ ಅದು ಕೂಡ ಹೀಟ್ ಆಗ್ತಾ ಇರುತ್ತೆ. ಕ್ಲಚ್ ಬಾಕ್ಸ್ಗಳಾಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಅದು ಕೂಡ ಹೀಟ್ ಆಗ್ತಾ ಇರುತ್ತೆ. ಹೆಂಗೆ ಅಂದರೆ ಅವ್ರ ಪರಿಸ್ಥಿತಿ ಹೇಳಂಗಿಲ್ಲ. ಆ್ಯಂಡ್ ಆಲ್ಸೋ ಅವರು ನೈಟ್ ಟೈಮ್ ರನ್ ಮಾಡ್ತಾ ಇದ್ದಾರೆ ಗಾಡಿ ಅಂದ ತಕ್ಷಣ ಆಪೋಸಿಟ್ ಲೈಟ್ಗಳು ಬರುತ್ತಲ್ಲ, ಆಪೋಸಿಟ್ ಬೇರೆ ಬೇರೆ ಗಾಡಿಗಳು ಬಂದಾಗ ಲೈಟ್ಗಳು ಕಣ್ಣಿಗೆ ಕುಕ್ಕತ್ತೆ, ಅಷ್ಟು ಕಷ್ಟ ಇರುತ್ತೆ, ಓಕೆ. ಆ್ಯಂಡ್ ಆಲ್ಸೋ ಏನಾದ್ರು ಗಾಡಿ ಪಂಚರ್ ಆಯಿತು ಅಂದ್ಕೊಂಡ್ರೆ ಸೊ ಅವರೇ ಪಂಚರ್ ತೆಗಿಬೇಕು. ಅದೊಂದು ರಟ್ಟು ಬಾಕ್ಸ್ ರೋಡಲ್ಲಿ ಹಾಕ್ಕೊಂಡು ಅದಕ್ಕೆ ನಟ್ಟು ಸ್ಕ್ರೂ ತೆಗಿಯೋದು, ಅದು ಪಂಚರ್ ತೆಗಿಯೋದು ತುಂಬ ಕಷ್ಟ ಇದೆ. ಜನ ಇದ್ದರೆ ಓಕೆ, ಜನ ಬಟ್ ಲೈಟ್ ಅಷ್ಟೇ ಹಿಡಿತಾರೆ ಬಿಟ್ಟರೆ ನಮ್ಮ ಜನ, ಬಟ್ ಅವರಿಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಅವರೇ ಕಷ್ಟಪಡಬೇಕಾಗುತ್ತೆ. ಅದು ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು. ಕಂಡಕ್ಟರ್ ಅಂತ ನೋಡ್ತಾ ಹೋದರೆ ಅವ್ರ ಜೀವನನೂ ತುಂಬ ಕಷ್ಟ ಇರುತ್ತೆ. ಹಿಂದ್ಗಡೆ ಮುಂದ್ಗಡೆ ನೋಡ್ತಾ ಇರಬೇಕು. ಆ್ಯಂಡ್ ಒಂದು ಏನಂತಾರೆ ಟಿಕೆಟ್ಗಳು ನೋಡಬೇಕು, ಚಿಲ್ಲರೆ ವ್ಯವಸ್ಥೆ ಇರಲ್ಲ ಕರೆಕ್ಟಾಗಿ. ಸೊ ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಬಸ್ ಡ್ರೈವರ್ ಮತ್ತೆ ಏನಾಗುತ್ತೆ ಅಂದರೆ ಹಿಂದೆ ಮುಂದೆ ನಾಲ್ಕು ಕಡೆ ನೋಡಬೇಕಾಗ್ತಾರೆ, ಓಕೆ. ಲೆಫ್ಟ್ ಸೈಡ್ ಆಗಲಿ ರೈಟ್ ಸೈಡ್ ಆಗಲಿ ಯಾವ ಗಾಡಿ ಬಂದ್ಬಿಡುತ್ತೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವ್ರ ಲೈಫ್ ತುಂಬ ನಮಗೋಸ್ಕರನೇ ಕಳೀತಾ ಇರುತ್ತೆ, ಅಂದರೆ ಪ್ರಯಾಣಿಕೋಸ್ಕರನೇ ಕಳೀತಾರೆ ಬಿಟ್ಟರೆ ಅವರಿಗೋಸ್ಕರ ಕಳಿಯಲ್ಲ. ಅವ್ರು ನಮ್ಮನ್ನ ಸೇಫಾಗಿ ಕರ್ಕೊಂಡು ಹೋಗಬೇಕಾಗತ್ತೆ. ಸೊ ಹಾಗಾಗಿ ಅವರಿಗೆ ನಾವು ಒಂದು ರೆಸ್ಪೆಕ್ಟ್ ಕೊಡಲೇಬೇಕು, ಓಕೆ. ಆ್ಯಂಡ್ ಆಲ್ಸೋ ನಿಮ್ಗೆ ಗೊತ್ತಿರೋ ಹಾಗೆ ಅವ್ರಿಗೆ ಒಂದು ಎಲ್ಲಿ ಗಾಡಿ ಪಾರ್ಕ್ ಮಾಡ್ತಾರಲ್ಲ, ಬಸ್ ಪಾರ್ಕ್ ಮಾಡ್ತೀವಿ, ಇವಾಗ ಬೆಂಗಳೂರಿಗೆ ತಂದಿದ್ದಾರೆ ಅಂತ ನೈಟ್ ಮುಗೀತು ಅವ್ರ ಡ್ಯೂಟಿ ಅಂದ್ರೆ ಪಾರ್ಕ್ ಮಾಡ್ತಾರೆ road side, okay. Road side park ಮಾಡಿದಾಗ ಅವ್ರು ಯಾವುದೋ ಡಿಲೆಕ್ಸ್ ರೂಮಿಗೆ ಅಥವಾ ಲಾಡ್ಜಲ್ಲಿ ಸ್ಟೇ ಮಾಡಲ್ಲ, ಓಕೆ. ಸೊ ಒಂದು ಬಸ್ ಒಳಗಡೆನೆ ಸ್ಟೇ ಮಾಡ್ತಾರೆ. ಅವರಿಗೆ ಒಂದು ಸೊಳ್ಳೆಗಳ ಕಾಟ, ಅವ್ರದ್ದು ಅವ್ರ ಕಷ್ಟ ಅವ್ರಿಗೆ ಒಂದೇ ಗೊತ್ತಿರ್ತದ. ಅವ್ರು ನಾನು ನೋಡಿದ್ದೀನಿ, ರಿಯಲ್ ಆಗಿ ನಾನು ನೋಡಿದ್ದೀನಿ, ಓಕೆ. ಆ್ಯಂಡ್ ಆಲ್ಸೋ ಅವ್ರಿಗೊಂದು ಕುಡಿಯೋ ನೀರಿನ ವ್ಯವಸ್ಥೆ ಇರಲ್ಲ, ಓಕೆ. ನೀವು ನೋಡಿರ್ಬೋದು ಅವ್ರದ್ದೊಂದು ಯಾವುದೋ ಹಳೆಯ ಬಾಟ್ಲು, ಓಕೆ, ಒಂದು 2 ಲೀಟರ್ ಬಾಟ್ಲು ತೊಗೊಂಡು ಅದನ್ನು ಎಲ್ಲಿ ಬಸ್ ಸ್ಟ್ಯಾಂಡ್ ಬರುತ್ತೋ ಅಲ್ಲಿ ನಳದಲ್ಲಿ ಇಟ್ಕೊಂಡು ಆ ನೀರು ಚೆನ್ನಾಗಿದೆಯೋ ಇಲ್ಲೋ ಸೆಕೆಂಡ್ರಿ, ಬಟ್ ಅವರಿಗೆ ದುಡ್ಡು ಕೊಡೋಷ್ಟು ಇರಲ್ಲ, ಯಾಕಂದ್ರೆ ಸ್ಯಾಲ್ರಿ ಕಡಿಮೆ ಇರುತ್ತೆ. ಯಾವ ಗೌರ್ಮೆಂಟು ಅವ್ರಿಗೆ ಹೆಲ್ಪ್ ಮಾಡಲ್ಲ, ಈ ಥರ ನೀರು ಕುಡೀರಿ, ಒಳ್ಳೆ ಊಟ ಮಾಡಿ ಕೊಡಲ್ಲ. ಹೋಟೆಲಲ್ಲೆಲ್ಲೋ ಅವರಿಗೆ ಒಂದು ನೈಟ್ ಟೈಮಲ್ಲಿ ಎಲ್ಲೋ ಒಂದು ಡಾಬಾದಲ್ಲಿ ಹಾಕ್ತಾರೆ ಬಿಟ್ಟರೆ, ಬಟ್ ಆದರೆ ಪರ್ಸ್ನಲಿ ಒಂದೊಂದು ಟೈಮ್ ಅವರೇ ಪೇ ಮಾಡಬೇಕಾಗುತ್ತೆ, ಅದು ನನಗೆ ಗೊತ್ತಿದ್ದಂಗೆ ಪ್ರಕಾರ. But and also bus accident ಆಯ್ತು ಅಂದ್ಕೊಳ್ಳಿ, ಓಕೆ, ಏನೋ ಸಣ್ಣದೇನಾದ್ರು ಮೈನರ್ ಆಯಿತು ಅಂತ ಅಂದರೆ ಪೆನಾಲ್ಟಿ ಇವರೇ ಕಟ್ಟಬೇಕಾಗತ್ತೆ. ಅವ್ರ ಸ್ಯಾಲ್ರಿಲಿ ಕಟ್ ಮಾಡ್ತಾರೆ, ಸ್ಯಾಲ್ರಿ ಕಟ್ ಮಾಡ್ತಾರೆ, ಪೆನಾಲ್ಟಿ ಅಂತ ಹಾಕ್ತಾರೆ. ಡಿಪೋ ಮ್ಯಾನೇಜರ್ಗಳು ಎಲ್ಲ ಚೆಕ್ ಮಾಡ್ತಾರೆ. ಹಾಗಾಗಿ ಬಸ್ ಕಂಡಕ್ಟ್ರಿಗೆ ಮತ್ತು ಡ್ರೈವರ್ಗಳಿಗಿದೆಯಲ್ಲ, KSRTC ಆಗಲಿ, ಅದು BMTC ಆಗಲಿ, ಅವರಿಗೆ ತುಂಬ ನಾವು ಒಂದು ರೆಸ್ಪೆಕ್ಟ್ ಕೊಡಲೇಬೇಕು. ಓಕೆ, ಅವ್ರದ್ದು ಸುಮ್ಮನೆ ಸುಮ್ಮನೆ ಯಾವುದು ಮಾಡಲ್ಲ. ಒಂದು ಆಕ್ಸಿಡೆಂಟ್ ಆಯ್ತಂದರೆ ಒಂದೊಂದು ಕ್ಲಚ್ ಆಗಿರ್ಬೋದು, ಗೇರ್ ಬಾಕ್ಸಲ್ಲಿ ಎಲ್ಲೋ ಒಂದು ಪ್ರಾಬ್ಲಮ್ ಬಂದಾಗ ಒಂದು ಆಕ್ಸಿಡೆಂಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವ್ರು ಬೇಕಂತ ನಮ್ಮನ್ನು ಕೊಲೆ ಮಾಡಬೇಕು, ಕೊಲ್ಲಬೇಕು ಅಂತ ಅವ್ರು ಮಾಡಲ್ಲ. ಓಕೆ, ಸೊ ದಯವಿಟ್ಟು ಅವ್ರನ್ನ ರೆಸ್ಪೆಕ್ಟ್ ಕೊಡಿ. ಆ್ಯಂಡ್ ಆಲ್ಸೋ ಇವತ್ತಿನ ವಿಚಾರ ಅನ್ಕೊತೀನಿ, ನಾನು KSRTC ಅವ್ರನ್ನ ಹೀರೋಗಳು ಅನ್ಕೊತೀನಿ. ಓಕೆ, ಡ್ರೈವರ್ಸ್ ಆಗಲಿ ಕಂಡಕ್ಟರ್ ಅವ್ರನ್ನ ಹೀರೋಗಳು ಅನ್ಕೊತೀನಿ. Okay, thank you, have a nice day, bye bye, love you.